Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅಜಿತ್ ಮತ್ತೆ ಭೂಮಿ ಮನೆಯವರೆಲ್ಲ ರೆಡಿಯಾಗಿ ದೇವಸ್ಥಾನದ ಹತ್ರ ಬರ್ತಾರೆ. ಸಾಹೇಬ್ರೆ, ಅಲ್ಲೋಡಿ ಮನಸ್ವಿನಿ ಮತ್ತೆ ಶ್ರವಣ ಸಾಹೇಬ್ರು ಬಂದಿದ್ದಾರೆ ಅಂತ ಭೂಮಿ ತೋರಿಸ್ತಾಳೆ. ಮನಸ್ವಿನಿ ಅಲ್ಲ, ಬರೀ ಅಶ್ವಿನಿ, ಅಶ್ವಿನಿ ಅಂತ ಮಾತ್ರ ಹೇಳು, ಯಾಕಂದ್ರೆ ಅವಳು ಮನಸ್ವಿನಿ ಆಗಕ್ ಸಾಧ್ಯನೇ ಇಲ್ಲ ಅಂತ ಅಜಿತ್ ಹೇಳ್ದಾಗ, ಸಾಹೇಬ್ರೆ ಏನಿದು, ಇಲ್ಲೂ ಕೂಡ ಜಗಳ ಬೇಕಾ, ಹೋಗ್ಲಿ ಬಿಡಿ ಆಯ್ತು ಅಂತ ಭೂಮಿ ಹೇಳ್ತಾಳೆ. ಅಲ್ಲಿಗೆ ಶ್ರವಣ್ ಬಂದಿದ ತಕ್ಷಣ, ಶ್ರವಣ ನೀನ್ ಬಂದಿದ್ದು ತುಂಬಾ ಖುಷಿ ಆಯ್ತು ಅಂತ ಸಂಗೀತ ಹೇಳ್ತಾರೆ. ಅಲ್ಲ, ನಾಲ್ಕು ಜನನು ಒಂದೇ ತರ ಸೀರೆ ಉಟ್ಕೊಂಡಿದೀವಿ, ಅಂಜು, ಅಪೇಕ್ಷಾ, ಮನಸ್ವಿನಿ ಮತ್ತೆ ನಾನು, ಎಲ್ಲರೂ ಕೂಡ ಒಂದೇ ತರ ಸೀರೆ, ಇದೇಗ್ ಸಾಧ್ಯ ಅಂತ ಅಂತ ಭೂಮಿ ಕೇಳಿದ ತಕ್ಷಣ, ಅಯ್ಯೋ ಭೂಮಿ, ಅದನ್ನೆಲ್ಲ ತಂದಿದ್ದು ನಾನೇ, ಮನೆಯಲ್ಲಿರೋ ಹೆಣ್ಮಕ್ಳೆಲ್ಲ ಒಂದೇ ತರ ಸೀರೆ ಉಟ್ಕೊಳ್ಳೋಣ ಅಂತ ಹೇಳಿ ನಾನೇ ತಗೊಂಬಂದೆ, ಇದೆ ಅಲ್ವಾ ಅಂತ ಮನಸ್ವಿನಿ ಹೇಳ್ದಾಗ, ತುಂಬಾನೇ ಚೆನ್ನಾಗಿದೆ, ಇಷ್ಟ ಆಯ್ತು, ಆದ್ರೆ ಇಲ್ಲಿ ಯಾರು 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 ಅನ್ನೋದನ್ನು ಕನ್ಫ್ಯೂಸ್ ಆಗುತ್ತೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಕನ್ಫ್ಯೂಸಾ ಆಗ್ಲಿ ಅಂತಾನೆ ಕಣೆ ಈ ತರ ಮಾಡಿರೋದು ಅಂತ ಮನಸ್ವಿನಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಶ್ರವಣ್ ಬಂದು, ಬಾವಾ ಅಕ್ಕ ಮತ್ತೆ ನೀನು ಇಬ್ರು ಪೂಜೆ ಕುತ್ಕೊಂತಾ ಇದ್ದೀರಾ ತಾನೆ ಅಲ್ವಾ ಪೂಜೆ ಕುತ್ಕೊಂತಾ ಇರೋದು ಅಂತ ಶ್ರವಣ್ ಕೇಳಿದ ತಕ್ಷಣನೇ, ಅದು ಅದೇನಾಯ್ತು ಅಂದ್ರೆ ನಾವೇ ಕುತ್ಕೋಬೇಕಾಗಿತ್ತು, ನಿನ್ನೆ ರಾತ್ರಿಯಿಂದ ಸಂಗೀತಂಗೆ ತುಂಬಾನೇ ಹುಷಾರಿಲ್ಲ, ಅದಕ್ಕೆ ಏನ್ ಮಾಡೋದು ಅಂತ ಗೊತ್ತಾಗದೆ ಈಗ ಅಜಿತ್ ಮತ್ತೆ ಭೂಮಿನೇ ಪೂಜೆ ಕುತ್ಕೊಂತಾರೆ, ಅವರಿಬ್ರೇ ಪೂಜೆ ಮಾಡೋದು ಅಂತ ಶ್ರವಣ್ ಹತ್ರ ರಮಣ್ಣ ಹೇಳ್ತಾರೆ. ಏನ್ ಹೇಳ್ತಿದ್ದೀರಾ ಬಾವ ನೀವು? ನೀವು ಮತ್ತೆ ಅಕ್ಕ ಪೂಜೆ ಕುತ್ಕೊಂತಿದ್ದೀರಾ ಅಂತ ಹೇಳಿದ್ರು ನನಗೆ, ಪೂಜೆ ಕುತ್ಕೊಂತ ಇದೀರಾ ಅಂತ ಒಂದೇ ಕಾರಣಕ್ಕೆ ನಾನು ಇಲ್ಲಿಗೆ ಬರೋದಕ್ಕೆ ಒಪ್ಕೊಂಡಿದ್ದು, ಈಗ ನೀವು ನೋಡಿದ್ರೆ ಅವರಿಬ್ರು ಕುತ್ಕೊಂತಾರೆ ಅಂತ ಹೇಳ್ತಾ ಇದ್ದೀರಾ ಹೇಳ್ತಾ ಇದ್ದೀರಾ ಮಾಡ್ತಾ ಇದಾರೆ ಪೂಜೆನ ಅಂದಿದ್ರೆ ನಾವು ಬರೋಕ್ಕೆ ಖಂಡಿತವಾಗ್ಲೂ ಒಪ್ಕೊಂತಾ ಇರ್ಲಿಲ್ಲ ಅಂತ ಶ್ರವಣ್ ಹೇಳ್ತಾರೆ. ಸಾಹೇಬ್ರೆ ದಯವಿಟ್ಟು ಆ ಥರ ಎಲ್ಲ ಮಾತಾಡಬೇಡಿ, ಹೇಗೋ ಈಗ ಬಂದಿದ್ದೀರಾ, ಪೂಜೆ ಮುಗಿಸ್ಕೊಂಡೋಗಿ. ಅತ್ತೆ ಮತ್ತೆ ಮಾವನೇ ಪೂಜೆ ಕುತ್ಕೋಬೇಕಾಗಿತ್ತು, ಆದ್ರೆ ಅತ್ತೆಗೆ ನಿಜವಾಗ್ಲೂ ಹುಷಾರಿಲ್ಲ, ತುಂಬಾನೇ ನೆಗಡಿ ಶೀತ ಆಗಿದೆ, ಅದಕ್ಕೆ ಅವರು ಮನೆಯಲ್ಲೇ ಇದ್ದಾರೆ ಮಾತ್ರೆ ತಗೊಂಡು, ಅದಕ್ಕೋಸ್ಕರ ನಾನು ಮತ್ತೆ ಅಜಿತ್ ಅವರು ಕುತ್ಕೊಂತಾ ಇದ್ವಿ ಅಂತ ಭೂಮಿ ಹೇಳ್ತಾಳೆ. ಇಲ್ಲ, ನಾನಂತೂ ಇಲ್ಲಿರೋದಿಲ್ಲ, ಮೊದ್ಲು ಇಲ್ಲಿಂದ ಹೊರಟೋಗ್ತೀನಿ, ಮನಸ್ವಿನಿ ಬಾರಮ್ಮ ಹೋಗೋಣ ಅಂತ ಶ್ರವಣ್ ಹೇಳ್ತಿರ್ಬೇಕಾದ್ರೆ, ಏನೋ ಮಾಡ್ತಾ ಇದೀಯ ನೀನು, ದಯವಿಟ್ಟು ನನಗೋಸ್ಕರನಾದ್ರೂ ಇರು, ದೇವಸ್ಥಾನಕ್ಕೆ ಬಂದು ಅರ್ಧದಲ್ಲೇ ಬಿಟ್ಟು ಹೋಗ್ಬಾರ್ದು ಅಂತ ಅಜ್ಜಿ ಹೇಳ್ತಾರೆ. ಹೌದು ಅಪ್ಪ, ಪ್ಲೀಸ್ ಅಪ್ಪ, ನನಗೋಸ್ಕರನಾದ್ರೂ ನೀವು ಇಲ್ಲೇ ಇರಿ, ಎಷ್ಟೇ ಆದ್ರೂ ಇದು ನಮ್ಮನೆ ಪೂಜೆನೆ, ಪೂಜೆ ಮುಗಿಸ್ಕೊಂಡು ಒಟ್ಟಿಗೆ ಹೋಗೋಣ ಅಂತ ಮನಸ್ವಿನಿ ಹೇಳ್ತಾಳೆ. ಬರೀ ಪೂಜೆ ಮುಗಿಸ್ಕೊಂಡು ಹೋಗೋಕೆ ನಾನು ಇಲ್ಲಿಗೆ ಬಂದಿಲ್ಲ, ಪೂಜೆ ಎಲ್ಲ ಮುಗಿದ್ಮೇಲೆ ಅಜಿತ್ ಕೈಲಿ ತಾಳಿ ಕಟ್ಟಿಸ್ಕೊಂಡು ಆ ಮನೆ ಸೊಸೆ ಆಗೋದಕ್ಕೆ ನಾನು ಇಲ್ಲಿಗೆ ಬಂದಿರೋದು ಆ ಮನಸ್ವಿನಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ ಅಂತೆಲ್ಲ ಕರೆದಾಗ, ಆದ್ರೂ ನನಗೆ ಯಾಕೋ ಇಷ್ಟನೇ ಇಲ್ಲ ಇಲ್ಲಿರೋದಕ್ಕಿಂತ ಶ್ರವಣ್ ಹೇಳ್ದಾಗ, ಮಾವ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮನೆಯವ್ರಿಗೆಲ್ಲ ಬೇಜಾರು ಮಾಡಬೇಡಿ ಅಂತ ಅಜಿತ್ ಕೂಡ ಹೇಳ್ತಾನೆ. ಮನೆಯವರೆಲ್ಲ ಪೂಜೆಗೆ ಅಂತ ಹೊರಟಾಗ ಅಜಿತ್ ಎಲ್ಲ ಶಾಸ್ತ್ರನೂ ಮಾಡ್ತಾ ಇರ್ತಾನೆ. ಈ ಕಡೆ ಭೂಮಿನ ಕರ್ಕೊಂಬರಕ್ಕೆ ಹೋಗಿದ ತಕ್ಷಣನೇ ಅಂಜನಾ ಮತ್ತೆ ಅಪೇಕ್ಷಾ ಇಬ್ರು ಕೂಡ ಪ್ಲಾನ್ ಮಾಡ್ಕೊಂಡು ಹೋಗಿ ಎಳ್ನೀರ್ನ ಕೊಟ್ಟು ಭೂಮಿಗೆ ತಲೆ ಸುತ್ತ ಬೀಳೋ ಹಾಗೆ ಮಾಡ್ತಾರೆ. ಅಂಜನಾ ಭೂಮಿ ತರ ಹೋಗ್ಬೇಕು ಅಂತ ಹೋಗ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಅಷ್ಟರಲ್ಲಿ ಅಲ್ಲಿಗೆ ಮನಸ್ವಿನಿ ಬಂದು ಅಂಜನಾಯಿಂದ ದುಪ್ಪಟ್ಟ ಕಿತ್ಕೊಂಡು ತಾನು ತಲೆ ಮೇಲೆ ಹಾಕೊಂಡು ನಾನೇ ಭೂಮಿ ಅಂತ ಅನ್ಕೊಂಡು ಮನಸ್ವಿನಿ ಬರ್ತಾಳೆ. ಅಶ್ವಿನಿ ಭೂಮಿ ಥರನೇ ಹೋಗಿ ಅಜಿತ್ ಪಕ್ಕ ಕೂತ್ಕೊಂತಾಳೆ. ಭೂಮಿ, ಎಲ್ಲ ಆರಾಮಿದೆ ತಾನೇ ನಿನಗೆ? ಎಲ್ಲ ಸರಿಯಾಗಿದೆ ತಾನೇ ಅಂತ ಸಂಗೀತ ಮತ್ತೆ ದೇವಯಾನಿ ಕೇಳ್ತಾರೆ. ಹೌದು, ಎಲ್ಲ ಆರಾಮಾಗಿದೆ ಅಂತ ಹೇಳಕ್ಕೂ ಆಗ್ತಾ ಇಲ್ಲ, ಬಿಡಕ್ಕೂ ಆಗ್ತಾ ಇಲ್ಲ. ಅಕಸ್ಮಾತ್ ಏನಾದರೂ ನಾನು ಮಾತಾಡಿದ್ರೆ ಇವ್ರಿಗೆ ಗೊತ್ತಾಗ್ಬಿಡುತ್ತೆ. ಅಪ್ಪ ಮಾಡ್ಲಿ ಅಂತ ಟೆನ್ಷನ್ ಮಾಡ್ಕೊಂಡು ಅಶ್ವಿನಿ ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾಳೆ. ಅಕ್ಕಮ್ಮ ಏನಾಯ್ತು ಮಾತಾಡು ಅಂತ ಸಂಗೀತ ಹೇಳ್ತಾರೆ. ಬಿಡು ಸಂಗೀತ, ಹೋಗ್ಲಿ, ಅವಳು ಯಾಕೋ ಬೆಳಗ್ಗೆಯಿಂದ ಉಪವಾಸ ಇದ್ದಾಳಲ್ವಾ, ಸುಸ್ತಾಗ್ತಾ ಇದೆ ಅಂತ ಅನ್ಸುತ್ತೆ ಅಂತ ದೇವಯಾನಿ ಸಂಗೀತ ಹತ್ರ ಹೇಳ್ತಾ ಇರ್ತಾರೆ. ಅಜಿತ್ಗೆ ಯಾಕೋ ಒಂಥರ ಕಸಿವಿಸಿ ಶುರುವಾಗಿರುತ್ತೆ. ಯಾಕೋ ಭೂಮಿ ಇವಳಲ್ಲ ಅಂತ ಅನಿಸ್ತಾ ಇದೆಯಲ್ಲ, ಭೂಮಿ ಮುಖ ಕಾಣಿಸ್ತಾ ಇಲ್ವಲ್ಲ ಅಂತ ಅಜಿತ್ ಟೆನ್ಷನ್ ಮಾಡ್ಕೊತಾ ಇರ್ತಾನೆ. ಭೂಮಿಗೆ ಎರಡನೇ ಸರಿ ತಾಳಿ ಕಟ್ತಾ ಇದ್ದೀನಿ, ಪಾಪ ಅವಳದೆಷ್ಟು ಬೇಜಾರು ಮಾಡ್ಕೊಂತಾಳೋ ಅಂತ ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಭೂಮಿಗೆ ಪ್ರಜ್ಞೆ ಬಂದಿದ ತಕ್ಷಣನೇ ಒಳಗಡೆ ಕೂಡಾಕಿರ್ತಾರೆ. ಅದನ್ನ ನೋಡಿ ಭೂಮಿ ಶಾಕ್ ಆಗಿ, ಅಯ್ಯೋ ದೇವ್ರೆ ಏನಿದು, ಮುಹೂರ್ತಕ್ಕೆ ಬೇರೆ ಟೈಮ್ ಆಗ್ತಿದೆ, ಪೂಜೆ ಕೂತ್ಕೋಬೇಕು, ಪೂಜೆ ಮುಗಿದ್ಮೇಲೆ ಮಾಂಗಲ್ಯ ಧಾರಣೆ ಬೇರೆ ಆಗ್ಬೇಕು, ಏನಪ್ಪ ಮಾಡ್ಲಿ, ಯಾರು ನನಗೆ ಈ ತರ ಮಾಡಿದ್ದು, ಎಳ್ನೀರ್ ಕುಡಿದ್ಮೇಲೆ ಏನಾಯ್ತು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಆದ್ರೂ ಅಂಜನಾ ಮತ್ತೆ ಅಪೇಕ್ಷಾ ಪ್ಲಾನ್ ಇರ್ಬೋದಾ, ನಾನು ಪೂಜೆ ಕೂತ್ಕೋಬಾರ್ದು ಅಂತ ಈ ತರ ಮಾಡಿರ್ಬೋದು ಅಂತ ಟೆನ್ಷನ್ ಮಾಡ್ಕೊಂಡು ಯಾರಾದ್ರೂ ಮಾಡಿ ಕಾಪಾಡಪ್ಪ, ಯಾರಾದ್ರೂ ಇದೀರಾ ಅಂತ ಭೂಮಿ ಕಿರಿಸ್ತಾ ಇರ್ತಾಳೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಫೋನ್ ಆದ್ರೂ ಮಾಡೋಣ ಅಂದ್ರೆ ಫೋನು ಇಲ್ವಲ್ಲ ಇಲ್ಲಿ, ಇದನ್ ಬೇಕು ಅಂತಾನೆ ಮಾಡಿರೋದು ಆ ಅಂಜು ಮತ್ತೆ ಅಪೇಕ್ಷಾ. ಅಕಸ್ಮಾತ್ ಏನಾದ್ರೂ ದುಪ್ಪಟ್ಟ ಮುಚ್ಕೊಂಡು ನಂತರ ಹೋಗಿ ಹಸೆಮಣೆ ಮೇಲೆ ಕೂತ್ಕೊಂಡ್ಬಿಟ್ರೆ ಏನ್ ಮಾಡೋದು, ಆ ತಾಳಿ ಕಟ್ಟಿಸ್ಕೊಳೋವರೆಗೂ ಮುಖ ಬೇರೆ ನೋಡ್ಬಾರ್ದು ಅಂತ ಹೇಳಿದ್ದಾರೆ. ಆ ಭೂಮಿ ಟೆನ್ಷನ್ ಮಾಡ್ಕೊಂಡು ದೇವ್ರೆ ನೀನೇ ಏನಾದ್ರೂ ದಾರಿ ತೋರ್ಸಪ್ಪ ಅಂತ ಹೇಳಿ ಬೇಡ್ಕೊಂತ ಇರ್ತಾಳೆ. ಈ ಸಮಯಕ್ಕೆ ಬಾಗ್ಲತ್ರ ಹೋಗಿ ಯಾರಾದ್ರೂ ಇದೀರಾ ಪ್ಲೀಸ್ ಬಾಗಿಲು ತೆಗೀರಿ ಅಂತ ಕೂಗ್ತಾ ಇರ್ತಾಳೆ. ಎಷ್ಟೇ ಕೂಗಿದ್ರು ಯಾರು ಬರೋದಿಲ್ಲ. ಅಯ್ಯೋ ಇಲ್ಲಿ ಬೇರೆ ಯಾರು ಇಲ್ಲ, ಏನಪ್ಪ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡು ಯಾರಾದ್ರೂ ಬರ್ತಾರಾ ಬಾಗಿಲು ತೆಗಿತಾರ ಅಂತ ಕಿಟಕಿಲ್ಲೇ ನೋಡ್ತಾ ಇರ್ತಾಳೆ ಭೂಮಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಹೋಗ್ತದೆ. Thanks for watching.